ಕಾಫಿನಾಡು ಚಿಕ್ಕಮಗಳೂರು ಎಂದ ತಕ್ಷಣ ನೆನಪಿಗೆ ಬರುವುದೇ ಪ್ರವಾಸಿ ತಾಣಗಳು, ಗುಡ್ಡ ಬೆಟ್ಟಗಳು, ಧುಮ್ಮಿಕ್ಕಿ ಹರಿಯುವ ಜಲಪಾತಗಳು, ರುದ್ರ ರಮಣೀಯ ನೋಟ, ಸುಂದರ ಕಾಫಿ ತೋಟ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో
ನಾವು ಇವತ್ತು ತೋರಿಸುತ್ತಿರುವ ಪ್ರವಾಸಿ ತಾಣ ಗಾಳಿಕೆರೆ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ ಬೆಟ್ಟದ ಶ್ರೇಣಿಯಲ್ಲಿ ನೈಸರ್ಗಿಕವಾಗಿ ನಿರ್ಮಿತವಾಗಿರುವ ಗಾಳಿಕೆರೆ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ. ಸುತ್ತಲೂ ಹಚ್ಚ ಹಸಿರಿನ ಬೆಟ್ಟಗುಡ್ಡಗಳು, ಮಧ್ಯದಲ್ಲಿ ಈ ಸುಂದರ ಕೆರೆ, ಕೆರೆಯ ತಳಭಾಗ ಕಾಣುವಷ್ಟು ಪರಿಶುದ್ಧ ನೀರು ಇಲ್ಲಿನ ವಿಶೇಷತೆ. ಇಲ್ಲಿರುವ ಕೆಂಚರಾಯ ಸ್ವಾಮಿ ನೂರಾರು ಕುಟುಂಬಗಳ ಮನೆದೇವರಾಗಿದ್ದು ಹರಕೆ ಒಪ್ಪಿಸುವ ಪ್ರತೀತಿ ಅನಾದಿ ಕಾಲದಿಂದಲೂ ಇದೆ.
నెలకొన్న కోనేటి రాయడువాడు.
ಗಾಳಿಕೆರೆ ಮಹಾಭಾರತದೊಂದಿಗೆ ಸಂಬಂಧ ಹೊಂದಿದ್ದು, ಭೀಮನು ತನ್ನ ಗದೆಯಿಂದ ನೆಲವನ್ನ ಅಗೆದಾಗ ಸರೋವರವು ರೂಪುಗೊಂಡಿದೆ ಎಂದು ಸ್ಥಳೀಯ ಪುರಾಣ ಹೇಳುತ್ತದೆ. ಅಜ್ಞಾತವಾಸದ ಸಮಯದಲ್ಲಿ ಭೀಮನು ತನ್ನ ಗದೆಯಿಂದ ಹೊಡೆದ ಪರಿಣಾಮವಾಗಿ ಈ ಕೆರೆ ಉಂಟಾಯಿತು ಎಂದು ನಂಬಲಾಗಿದೆ. ಈ ನೈಸರ್ಗಿಕ ಸೌಂದರ್ಯ ಪಶ್ಚಿಮ ಘಟ್ಟಗಳ ತಂಪಾದ ಪರಿಸರದಲ್ಲಿದೆ. ಇದು ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ಸ್ಥಳೀಯರು ಗಂಗಾ ಸ್ನಾನಕ್ಕಾಗಿ ದೇವರುಗಳನ್ನ ಇಲ್ಲಿಗೆ ಕರೆತರುತ್ತಾರೆ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో.
ಒಟ್ಟಾರೆ ಗಾಳಿಕೆರೆ ಒಂದು ಪುರಾಣ ಮತ್ತು ಪವಿತ್ರ ಸ್ಥಳವಾಗಿದ್ದು ಪ್ರವಾಸಿಗರು ಹಾಗೂ ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುತ್ತಿದೆ.